ಬಾಗಿಲ ಮುಂದೆ ರೋದಿಸುತ್ತಿದ್ದಾಳೆ. ಅವಳು ಹರಿಸುತ್ತಿರುವ ಕಣ್ಣೀರು ನೆಲ ತಾಕುತ್ತಿದೆ. ಆದರೆ ಅವಳ ಕಣ್ಣೀರನ್ನು ಒರೆಸಲು, ಮನಸ್ಸಿನಲ್ಲಿರುವ ನೋವನ್ನು ಕೇಳಲು ಯಾರ ಮನಸ್ಸು ಸಿದ್ಧವಿಲ್ಲ. ಒಂದೇ ಸಮನೆ ಬಡಿದುಕೊಳ್ಳುತ್ತಿರುವ ಫೋನಿನ ಸದ್ದಿಗೆ ಎಚ್ಚೆತ್ತು ನೋಡಿದವಳ ಮೊಬೈಲ್ ಪರದೆ ಮೇಲೆ ಅಪ್ಪ ಎಂಬ ಅಕ್ಷರ ಕಾಣಿಸುತ್ತದೆ. ಬಾಯಿಯನ್ನು ತನ್ನ ಕೈಯಿಂದ ಅದುಮಿಕೊಂಡವಳು ತನ್ನ ಕಷ್ಟಕ್ಕೆ ಹೆಗಲು ಕೊಡುವವರು ತನ್ನಪ್ಪ ಅಮ್ಮ, ಆದರೆ ಅವರ ಬಳಿ ಕೂಡ ಹೇಳಿಕೊಳ್ಳಲಾಗದ ಪರಿಸ್ಥಿತಿ. ಕೆಲ ಕ್ಷಣಗಳ ನಂತರ ಅಳುವನ್ನು ತಹಬದಿಗೆ ತಂದುಕೊಂಡವಳು ಕಾಲ್ ರಿಸೀವ್ ಮಾಡಿ ಮಾತಾಡುತ್ತಾಳೆ. ಹಲೋ ಅಪ್ಪ ಹೇಳಿ ಎಂದವಳು ತನ್ನ ನೋವನ್ನು ಬಚ್ಚಿಟ್ಟುಕೊಳ್ಳುವಲ್ಲಿ ಯಶಸ್ವಿಯಾಗಿದ್ದಳು. ಹಲೋ ಮಗಳೇ, ಆಗ್ಲಿಂದ ಕಾಲ್ ಮಾಡ್ತಿದ್ದೇನೆ, ಯಾಕೆ ಪಿಕ್ ಮಾಡಿಲ್ಲ? ಆತಂಕದಲ್ಲಿ ಕೇಳಿದವರಿಗೆ ಅಯ್ಯೋ ನಾನು ಸ್ನಾನ ಮಾಡ್ತಿದ್ದೆ ಅಪ್ಪ, ಅದಕ್ಕೆ ಕಾಲ್ ಪಿಕ್ ಮಾಡಲಿಲ್ಲ. ಆದರೆ ನೀವ್ಯಾಕೆ ಇಷ್ಟು ಗಾಬರಿಯಾಗಿದ್ದೀರಾ? ಕೇಳಿದಳು ಅಳುವನ್ನು ಬಂಧಿಸುತ್ತಾ. ಹಲೋ ಸ್ವಾತಿ ಪುಟ್ಟ, ನಾನು ನಿಮ್ಮಮ್ಮ. ಯಾಕೋ ಅಲ್ಲಿಗೆ ಹೋದ ಮೇಲೆ ಒಂದು ಕಾಲ್ ಮಾಡಲಿಲ್ಲ? ಅದರ ಬಗ್ಗೆ ಬಿಡು, ನೀನು ಅಲ್ಲಿ ಹುಷಾರಾಗಿದ್ದೀಯಾ ತಾನೆ ಎಂದವರಿಗೆ ಹೂನಮ್ಮ, ನಾನಿಲ್ಲಿ ತುಂಬಾ ಚೆನ್ನಾಗಿದ್ದೀನಿ. ಅಕ್ಷು ಅವರು ನನ್ನನ್ನು ತುಂಬಾ ಚೆನ್ನಾಗಿ ನೋಡಿಕೊಳ್ಳುತ್ತಿದ್ದಾರೆ. ಅವರು ನನಗೆ ಗಂಡನಾಗಿ ಸಿಕ್ಕಿದ್ದು ನನ್ನ ಪುಣ್ಯ. ನೀವ್ಯಾಕೆ ಹೀಗೆ ಕೇಳಿದ್ದೀರಿ ಅಮ್ಮ ಎಂದಳು ತನ್ನ ನೋವನ್ನು ತವರಿಗೆ ಹೇಳಿ ಅವರ ಮನಸ್ಸಿಗೆ ಘಾಸಿ ಮಾಡುವುದು ಅವಳಿಗಿಷ್ಟವಿರಲಿಲ್ಲ. ಅದಲ್ಲದೆ ತನ್ನಪ್ಪ ಆರಿಸಿದ ಸಂಬಂಧ ಆಗಿದ್ದಲ್ಲಿ ಹೇಗೆ ಹೇಳಿಯಳು ನೀವು ಆರಿಸಿದ ಸಂಬಂಧ ನಿಮ್ಮ ಮಗಳನ್ನು ಕಣ್ಣೀರಿನ ಕೊಳದಲ್ಲಿ ತೇಲಿಸುತ್ತಿದೆ ಎಂದು. ಮಗಳೇ, ನನಗೂ ನಿಮ್ಮಪ್ಪನಿಗೂ ನಿನ್ನೆಯಿಂದ ಒಂಥರ ಸಂಕಟ ಆಗುತ್ತಿತ್ತು ನೀನು ನೋವಿನಲ್ಲಿರುವ ಹಾಗೆ, ಅದಕ್ಕೆ ಆ ರೀತಿ ಕೇಳಿದೆ ಅಷ್ಟೇ. ಈಗ ಸ್ವಲ್ಪ ಸಮಾಧಾನವಾಯಿತು. ನಿಮ್ಮಪ್ಪ ಮಾತನಾಡುತ್ತಾರಂತೆ ನೋಡು ಎಂದು ಶ್ರೀರಾಮ್ ಕೈಗೆ ಫೋನ್ ವರ್ಗಾಯಿಸಿದರು. ಹಲೋ ಅಪ್ಪ, ನೀವೇನೂ ವರಿ ಮಾಡಬೇಡಿ, ನಿಮ್ಮ ರಾಜಕುಮಾರಿ ನೀವು ಆರಿಸಿದ ರಾಜಕುಮಾರನ ಜೊತೆ ಖುಷಿಯಾಗಿ ಇದ್ದಾಳೆ ಎನ್ನುವಾಗ ಹೃದಯವನ್ನು ಯಾರೋ ತಮ್ಮ ಮುಷ್ಟಿಯಲ್ಲಿ ಹಿಂಡಿದ ಭಾಸ. ಅವರೇನೋ ಹೇಳುವಷ್ಟರಲ್ಲಿ ಫೋನಿಂದ ಬಂದ ಅಪರಿಚಿತರ ಮಾತಿಗೆ ಕಿವಿಯಾಗುತ್ತಾಳೆ. ಏನಯ್ಯ ಶ್ರೀರಾಮ್, ಸಾಲ ತೆಗೆದುಕೊಂಡು 2 ತಿಂಗಳಾಯ್ತು, ಒಂದು ತಿಂಗಳಲ್ಲಿ ತೀರಿಸುತ್ತೇನೆ ಎಂದೆ, ಈಗ 2 ತಿಂಗಳಾಯ್ತು, ಅದರ ಬಡ್ಡಿ ಅಸಲು ಏನೂ ಇಲ್ಲ. ಬಾರಯ್ಯ ಹೊರಗಡೆ, ಮನೆಯಲ್ಯಾಕೆ ಬಚ್ಚಿಟ್ಟುಕೊಂಡಿದ್ದೀಯಾ? ಯಾರೋ ಶ್ರೀಮಂತರ ಮನೆ ಸಂಬಂಧ ಸಿಕ್ಕಿದೆ, ಮಗಳ ಮದುವೆಯನ್ನು ಜೋರಾಗಿ ಮಾಡಬೇಕು ಎಂದು ಅವತ್ತು ನನ್ನ ಮುಂದೆ ಕೈಮುಗಿದು ನಿಂತಿದ್ದೆ. ಈಗ ಯಾಕೆ ಒಳ್ಳೆ ಕಳ್ಳನ ಹಾಗೆ ಒಳಗೆ ಸೇರಿಕೊಂಡಿದ್ದೀಯಾ? ಬಾರಯ್ಯ ಹೊರಗೆ. ತಕ್ಷಣ ಕಾಲ್ ಕಟ್ಟಾಗಿತ್ತು. ಕೇಳಿದವಳ ಕೈಯಿಂದ ಮೊಬೈಲ್ ಕೆಳಜಾರಿತ್ತು. ಈಗ ಇವಳಿಗೆ ತಾನು ತಮ್ಮ ಮನೆಯ ಜವಾಬ್ದಾರಿ ಹೊರುತ್ತೇನೆ ಎಂದ ಮಾತು ನೆನಪಿಗೆ ಬಂದಿತು. ಜೊತೆಗೆ ನಾನು ನಿಮ್ಮ ಅಪ್ಪನ ಜವಾಬ್ದಾರಿಯನ್ನು ಒಬ್ಬ ಮಗನಾಗಿ ಹೊರುತ್ತೇನೆ ಎಂದ ಅಕ್ಷಯ್ ಮಾತು ಕೂಡ ನೆನಪಿಗೆ ಬಂದಿತು. ಆದರೆ ಇಂತಹ ಪರಿಸ್ಥಿತಿಯಲ್ಲಿ ಅವರು ನನಗೆ ಸಹಾಯ ಮಾಡುವರೇ? ಒಂದೊಂದಾಗಿ ಅವಳ ಮೇಲೆ ಎರಗಿದ ಕಷ್ಟದ ಬುತ್ತಿಯನ್ನು ಹೊರುವಷ್ಟು ಶಕ್ತಿ ಅವಳಲ್ಲಿ ಇಂದು ಇರಲಿಲ್ಲ.
ಮನಸ್ಸಿನಲ್ಲಿ ಒದ್ದಾಟ. ತನ್ನ ತಂದೆ ತಾಯಿಯ ಕಷ್ಟದಲ್ಲಿ ಹೆಗಲಾಗಿರಬೇಕಾದ ಸಂದರ್ಭದಲ್ಲಿ ಇನ್ನೊಬ್ಬರ ಮಾತನ್ನು ನಂಬಿ ಅವರ ಹೊಣೆಯನ್ನು ಹೊರಿಸಿದೆ. ಆದರೆ ಇಂದು ಆ ಸಾಲದವ ಹೇಳಿದ ಮಾತುಗಳು ಗುಯ್ಗುಟ್ಟಿದಾಗ ಕಣ್ಣೀರನ್ನು ತೊಡೆದುಕೊಂಡು ಹೊರ ಹೋಗುತ್ತಾಳೆ. ತನ್ನ ತಂಗಿಯ ಮುಂದೆ ಮಂಡಿಯೂರಿ ಕೂತವನು ಸಂಜು ಪುಟ್ಟ, ಇಲ್ನೋಡು, ಅವಳು ಕೆಟ್ಟವಳು ಕಣೋ, ನಿನ್ನ ಮುಂದೆ ನಾಟಕದ ಪ್ರೀತಿ ತೋರಿಸುತ್ತಿದ್ದಾಳೆ. ಅವಳನ್ನು ನಂಬಿ ನಾವಿಬ್ಬರು ಮೊದಲೇ ಮೋಸ ಹೋಗಿದ್ದೇವೆ. ಮತ್ತೆ ಆ ಮೋಸದ ಬಲೆಯೊಳಗೆ ನಾವು ಸಿಕ್ಕಿಕೊಳ್ಳಬಾರದು ಎಂದರೆ ಅವಳಿಂದ ನಾವು ದೂರ ಇರಬೇಕು ಎಂದವನನ್ನು ತನ್ನೆರಡು ಕೈಗಳಿಂದ ಬಲವಾಗಿ ಹಿಂದೆ ತಳ್ಳಿದವಳು ಇಲ್ಲ, ನೀನು ಸುಳ್ಳು ಹೇಳ್ತಿದ್ದೀಯ, ಅವಳು ತುಂಬಾ ಒಳ್ಳೆಯವಳು, ಪಾಪ ಅವಳಿಗೆ ಇವತ್ತು ಅವರಮ್ಮ ಹೊಡೆದರಂತೆ, ಅದಕ್ಕೆ ನನ್ನ ಹತ್ತಿರ ಬಂದಿದ್ದಳು. ಆದರೆ ನೀನು ಕೂಡ ಅವಳಿಗೆ ಹೊಡೆದು ಬಿಟ್ಟೆ, ಅವಳಿಗೆ ಎಷ್ಟು ನೋವಾಗಿರುತ್ತೆ ಗೊತ್ತಾ, ಹೋಗು. ನಾನು ನಿನ್ನ ಜೊತೆ ಮಾತಾಡಲ್ಲ ಹೋಗು, ನೀನು ನನ್ನ ಸ್ಮೈಲಿಂಗ್ ಕ್ವೀನ್ಗೆ ಹೊಡೆದೆ ಎಂದು ಮುಖ ಮುಚ್ಚಿ ಅಳುತ್ತಾಳೆ. ಆಕೆ ಹೇಳಿದ ಮಾತಿನಲ್ಲಿ ಸ್ವಾತಿಯ ಬಗ್ಗೆ ಪ್ರೀತಿ ಇತ್ತು. ಅವಳು ತನ್ನ ತಂಗಿಗೆ ತೋರಿದ ಪ್ರೀತಿಯನ್ನು ಅರಿತುಕೊಳ್ಳುವಲ್ಲಿ ಎಡವಿದವನು ಮನಸ್ಸಿನಲ್ಲಿ ಅವಳ ಬಗ್ಗೆ ಇನ್ನೂ ದ್ವೇಷವನ್ನು ತುಂಬಿಕೊಳ್ಳುತ್ತಾನೆ. ಅವಳ ಮಾತು ಕೇಳಿದವನಿಗೆ ನಿಂತ ನೆಲ ಕುಸಿದಂತೆ. ಬಂದ ಸ್ವಲ್ಪ ದಿನಕ್ಕೆ ನನ್ನ ತಂಗಿಯನ್ನು ನನ್ನಿಂದ ದೂರ ಮಾಡುತ್ತಿದ್ದೀಯ ಅಲ್ವಾ ಎಂದುಕೊಂಡವನು ಮನಸ್ಸಿನಲ್ಲಿ ಏನೋ ಲೆಕ್ಕಾಚಾರ ಹಾಕಿ ಹೊರಬರುತ್ತಾನೆ. ಹೊರಬಂದವ ಸೀದಾ ರೂಮಿಗೆ ಹೋಗುತ್ತಾನೆ. ಆದರೆ ಅಲ್ಲಿ ಸ್ವಾತಿ ಕಾಣಿಸುವುದಿಲ್ಲ. ಇಡೀ ಮನೆಯನ್ನು ಇಂಚಿಂಚಾಗಿ ಹುಡುಕುತ್ತಾನೆ. ಆದರೆಲ್ಲೂ ಅವಳು ಕಾಣುವುದಿಲ್ಲ. ಕೊನೆಗೆ ವಾಚ್ ಮ್ಯಾನ್ ಬಳಿ ಬಂದವನು ಸ್ವಾತಿ ಏನಾದರೂ ಹೊರಗಡೆ ಹೋದ್ಲಾ ಎಂದು ಕೇಳಿದವನಿಗೆ ಹೌದು ಸರ್, ಈ ಕಡೆ ಅಳುತ್ತಾ ಹೋದ್ರು ಎಂದು ಅವಳೋದ ಕಡೆ ಕೈ ತೋರಿಸುತ್ತಾನೆ. ತಕ್ಷಣ ಕಾರ್ ಕೀ ತೆಗೆದುಕೊಂಡು ಸ್ವಾತಿ ಹೋದ ದಿಕ್ಕಿಗೆ ಗಾಡಿ ಚಲಾಯಿಸುತ್ತಾನೆ. 2 ಗಂಟೆಯಿಂದ ಹುಡುಕುತ್ತಿದ್ದಾನೆ ಆದರೆ ಎಲ್ಲೂ ಸ್ವಾತಿ ಕಾಣಿಸುತ್ತಿಲ್ಲ. ಒಂದು ಕಡೆ ಕಾರ್ ನಿಲ್ಲಿಸಿದವ ಮುಷ್ಟಿ ಕಟ್ಟಿ ಸ್ಟೇರಿಂಗ್ ಮೇಲೆ ಗುದ್ದುತ್ತಾನೆ. ಥೂ, ಎಲ್ಲಿಗೋದಳಿವಳು, ನನ್ನ ಪಾಲಿನ ಶನಿಯಾಗಿಬಿಟ್ಟಿದ್ದಾಳೆ. ಇನ್ನು ನಾನು ಹುಡುಕೋಲ್ಲ, ಬೇಕಾದರೆ ಮನೆಗೆ ಬರ್ಲಿ, ಇಲ್ಲದಿದ್ದರೆ ಎಲ್ಲಾದರೂ ಹೋಗಿ ಸಾಯಲಿ ಎಂದುಕೊಂಡು ಗಾಡಿ ತಿರುಗಿಸುತ್ತಿದ್ದವನ ಕಣ್ಣಿಗೆ ಬಿದ್ದುಬಿಟ್ಟಳು. ಯಾವುದೋ ಒಂದು ಪೆಟ್ಟಿ ಅಂಗಡಿಯ ಮುಂದೆ ಕುಳಿತು ನೀರು ಕುಡಿಯುತ್ತಿರುತ್ತಾಳೆ. ಇನ್ನೇನು ಅವಳನ್ನು ತಲುಪಬೇಕು ಎನ್ನುವಷ್ಟರಲ್ಲಿ ಆಟೋ ಹತ್ತಿದವಳನ್ನು ಗೊತ್ತಾಗದ ಹಾಗೆ ಹಿಂಬಾಲಿಸುತ್ತಾನೆ. ಯಾವುದೋ ಒಂದು ಬಟ್ಟೆ ಅಂಗಡಿ ಮುಂದೆ ನಿಂತಿತು ಆಟೋ. ಕಣ್ಣು ಕಿರಿದಾಗಿಸಿ ನೋಡಿದವನಿಗೆ ಅಂಗಡಿ ಒಳಗೆ ಹೋಗುತ್ತಿರುವ ಸ್ವಾತಿ ಕಾಣುತ್ತಾಳೆ. ಈಗ ಶಾಪಿಂಗ್ ಬಂದಿದ್ದಾಳಾ ಎಂದು ತನ್ನನ್ನು ತಾನು ಪ್ರಶ್ನಿಸಿಕೊಂಡವ ಅಲ್ಲೇ ಕಾರ್ ಪಾರ್ಕ್ ಮಾಡಿ ಕಾರಿಗೊರಗಿ ನಿಲ್ಲುತ್ತಾನೆ. ಸ್ವಲ್ಪ ಸಮಯದ ಬಳಿಕ ಕಣ್ಣೀರು ತೊಡೆದುಕೊಂಡು ಬಂದವಳ ಹತ್ತಿರ ಬಂದವನು ಏಯ್ ಇಲ್ಲೇನ್ ಮಾಡ್ತಿದ್ದೀಯಾ ಎಂದ. ಅವನನ್ನು ನೋಡಿ ಅವನಿಗುತ್ತರಿಸದೆ ಮುಂದೆ ನಡೆದವಳ ಕೈ ಹಿಡಿದುಕೊಂಡು ಎಳೆದವ ಏಯ್ ನಿನ್ನನ್ನೇ ಕೇಳುತ್ತಿರುವುದು, ನಿನ್ನ ಆಟಿಟ್ಯೂಡೆಲ್ಲ ನನ್ನ ಹತ್ತಿರ ಇಟ್ಕೋಬೇಡ. ಮರ್ಯಾದೆಯಿಂದ ಕೇಳಿದ ಪ್ರಶ್ನೆಗೆ ಉತ್ತರ ಕೊಡು. ಎಂದನು ಅವಳ ಕೈ ಮೇಲಿನ ಹಿಡಿತವನ್ನು ಹೆಚ್ಚಿಸುತ್ತ. ನೋವಿಗೆ ಕಣ್ಣಲ್ಲಿ ನೀರು ತುಂಬಿಕೊಂಡವಳು ನಾನು ಕೆಲಸ ಹುಡುಕುತ್ತಿದ್ದೇನೆ ಎಂದಳು. ಏನು ಕೆಲಸ ಹುಡುಕುತ್ತಿದ್ದೀಯಾ? ಹೌದು ಕೆಲಸ ಹುಡುಕುತ್ತಿದ್ದೇನೆ. ನಿಮ್ಮ ಮಾತನ್ನು ನಂಬಿಕೊಂಡು ನನ್ನಪ್ಪ ಅಮ್ಮನಿಗೆ ಕಷ್ಟದಲ್ಲಿ ನೆರವಾಗದೆ ಬಂದೆ. ಆದರೆ ನೀವು ಮಾಡಿದ್ದು ನಂಬಿಕೆ ದ್ರೋಹ. ಅವರಿಗೆ ನಾನು ಮಾತು ಕೊಟ್ಟಿದ್ದೇನೆ ನಿಮ್ಮ ಹೊಣೆ ಹೊರುತ್ತೇನೆಂದು. ನಿಮ್ಮ ಹಾಗೆ ನಂಬಿಸಿ ಕತ್ತು ಕುಯ್ಯುವುದಿಲ್ಲ ಎಂದು ದಿಟ್ಟವಾಗಿ ನುಡಿದಳು. ಅವಳ ಕಡೆ ವ್ಯಂಗ್ಯ ನಗು ಬೀರಿದವನು ಹಾಗಾದ್ರೆ ಬಾ ನಾನೇ ನಿನಗೆ ಹೊಂದುವ ಕೆಲಸ ಹುಡುಕಿ ಕೊಡುತ್ತೇನೆ ಎಂದು ಅವಳ ವಿರೋಧದ ನಡುವೆಯೂ ಕಾರ್ ಒಳಗೆ ದಬ್ಬುತ್ತಾನೆ. ದೊಡ್ಡ ಪಬ್ ಮುಂದೆ ಕಾರ್ ನಿಲ್ಲಿಸಿದವ ಅವಳ ಕೈ ಹಿಡಿದು ಒಳಗೆಳೆದುಕೊಂಡು ಹೋಗುತ್ತಾನೆ. ಅವನ ನಡೆಯನ್ನು ಪ್ರಶ್ನಾರ್ಥಕವಾಗಿ ನೋಡುತ್ತಿದ್ದವಳಿಗೇನು ಗೊತ್ತಿತ್ತು ಅವನ ರಾಕ್ಷಸ ನಡೆ. ಓನರ್ ಬಳಿ ಕರೆತಂದವ ನಿನ್ನೆ ಡ್ರಿಂಕ್ಸ್ ಸಪ್ಲೈಗೆ ಕೆಲವು ಹುಡುಗಿಯರು ಬೇಕೆಂದು ಪೇಪರಲ್ಲಿ ಹಾಕ್ಸಿದ್ರಲ್ಲ ನೋಡಿ ಈ ಹುಡುಗಿ ಅದಕ್ಕೆ ಸರಿಹೊಂದುತ್ತಾಳೆ ಎಂದು ಸ್ವಾತಿಯನ್ನು ಅವನ ಮುಂದೆ ತಳ್ಳಿದ. ಅವನ ಮಾತನ್ನು ಕೇಳಿದವಳಿಗೆ ಹೃದಯ ಬಡಿತ ನಿಂತ ಭಾಸ. ಮನಸ್ಸಿನಲ್ಲಿ ಅವನ ಬಗ್ಗೆ ಇದ್ದ ಕೊಂಚ ಪ್ರೀತಿಯೂ ಸುಟ್ಟು ಭಸ್ಮವಾಯಿತು. ಯಾವ ಹೆಣ್ಣಿಗೆ ತಾನೇ ತನ್ನ ಗಂಡ ಇಂತಹ ಹೇಸಿಗೆ ಹುಟ್ಟಿಸುವ ಕೆಲಸಕ್ಕೆ ಕಳಿಸುತ್ತಾನೆ? ಒಮ್ಮೆಲೆ ಬಂದ ಕಣ್ಣೀರನ್ನು ತುಟಿ ಕಚ್ಚಿ ಸಹಿಸಿದವಳು ಅಲ್ಲಿ ನಿಲ್ಲದೆ ಹೊರಬರುತ್ತಿದ್ದವಳ ಕೈ ಹಿಡಿದವನು ನಿಲ್ಲು ಎಲ್ಲಿಗೋಗುತ್ತಿರುವೆ? ನಿನ್ನ ಕಷ್ಟ ನೋಡಲಾಗದೆ ಎಷ್ಟು ಒಳ್ಳೆ ಕೆಲಸ ಕೊಡಿಸಿದ್ದೇನೆ. ಅಂಥದ್ರಲ್ಲಿ ಹೀಗೆ ಅರ್ಧಕ್ಕೆ ಬಿಟ್ಟು ಹೋದರೆ ಹೇಗೆ ಡಿಯರ್ ಎಂದವನ ಮಾತಿನಲ್ಲಿದ್ದ ಕ್ರೂರತ್ವ ಅವಳನ್ನು ಹಿರಿದು ಕೊಲ್ಲುತ್ತಿತ್ತು. ಬಾಯಿ ತೆರೆದ ಓನರ್ ಈ ಕೆಲಸಕ್ಕೆ ಸೂಟ್ ಆಗುತ್ತಾಳೆ. ಆದರೆ ಡ್ರಿಂಕ್ಸ್ ಸಪ್ಲೈ ಜೊತೆಗೆ ಕಸ್ಟಮರ್ಗೆ ಎಂಟರ್ಟೈನ್ಮೆಂಟ್ ಕೊಡಬೇಕು ಎಂದನು. ಅವನ ಮಾತಿನಲ್ಲಿದ್ದ ಒಳ ಅರ್ಥವನ್ನು ತಿಳಿದುಕೊಳ್ಳಲು ಹೆಚ್ಚು ಸಮಯ ಹಿಡಿಯಲಿಲ್ಲ ಇಬ್ಬರಿಗೂ. ಹಲ್ಮುಡಿ ಕಚ್ಚಿದನು ಅಕ್ಷು. ಅವನಾಡಿದ ಮಾತುಗಳನ್ನು ಕೇಳಿದವಳು ಶಿಲೆಯಾಗಿ ಬಿಟ್ಟಳು. ಅಕ್ಷು ಮುಖವನ್ನೊಮ್ಮೆ ದೀನವಾಗಿ ನೋಡಿದಳು. ಆದರೆ ಮನಸ್ಸಿನಲ್ಲಿ ಎದ್ದ ಅಗ್ನಿಕೋಪವನ್ನು ತನ್ನಲ್ಲೇ ಅದುಮಿಕೊಂಡವನದು ಬದಲಾಗದ ಮುಖಭಾವ. ಪ್ಲೀಸ್ ನನ್ನನ್ನು ಬಿಟ್ಟುಬಿಡಿ ನನಗೆ ಯಾವ ಕೆಲಸ ಕೂಡ ಬೇಡ ಕೈಮುಗಿದು ಗೋಳಾಡುತ್ತಿದ್ದವಳ ಮಾತುಗಳು ಅರ್ಧಕ್ಕೆ ನಿಂತವು. ಕಾರಣ ಅವಳ ಕಿವಿಗೆ ಬಿದ್ದ ಮಾತುಗಳು. ಲೋ ಪೀಸ್ ತುಂಬಾ ಚೆನ್ನಾಗಿದೆ. ಇನ್ಮುಂದೆ ಡೈಲಿ ಹಬ್ಬಾನೇ. ಇವಳಂತವರು ಒಂದಿಬ್ಬರು ಪಬ್ ಒಳಗೆ ಕೆಲಸ ಮಾಡುತ್ತಿದ್ದರೆ ಪಬ್ ಆಹಾ ಇಲ್ಲೇ ಸ್ವರ್ಗ ಕಾಣಬಹುದು. ಆದರೆ ಈ ಸೀರೆ ಎಲ್ಲ ಬಿಟ್ಟು ಮೈಕೈ ಕಾಣಿಸೋ ಮಾಡ್ರನ್ ಡ್ರೆಸ್ ಹಾಕಿದ್ರೆ ಮಿಸ್ ಇಂಡಿಯಾ ಕೂಡ ಏನೂ ಮಾಡೋಕಾಗಲ್ಲ ಎಂದನು ತುಟಿ ಸವರಿಕೊಳ್ಳುತ್ತ. ಅವನ ಮಾತು ಕೇಳಿದವಳಿಗೆ ಮುಷ್ಟಿ ಬಿಗಿಯಾಯಿತು. ಇನ್ನು ನನ್ನ ಕೈಲಿ ಆಗದು ಎಂದು ಕಿವಿ ಮುಚ್ಚಿಕೊಂಡವಳು ಬಿಕ್ಕುತ್ತ ಹೊರಗಡೆ ಓಡುತ್ತಾಳೆ ಸ್ವಾತಿ. ಅವಳು ಹೋದ ನಂತರ ಆ ವ್ಯಕ್ತಿಯ ಬಳಿ ಬಂದವನು ಕುತ್ತಿಗೆಗೆ ಕೈ ಹಾಕಿ ಏನೋ ನನ್ ಹೆಂಡ್ತಿ ಮೈಕೈ ಕಾಣಿಸೋ ಮಾಡ್ರನ್ ಡ್ರೆಸ್ ಹಾಕ್ಬೇಕಾ ಎಂದವನ ಮುಷ್ಟಿಯಲ್ಲಿ ಅವನ ಕುತ್ತಿಗೆ ನಲುಗಿತು. ಉಸಿರಾಡಲು ಕಷ್ಟವಾಗಿ ಕಣ್ಣು ತೇಲಿಸಲಾರಂಭಿಸಿದನು. ಆದರೂ ಅವನನ್ನು ಬಿಡಲೊಲ್ಲ.
ಏ ಬಿಡ್ರಿ ಅವನನ್ನ, ನಿಮ್ಮ ಹೆಂಡ್ತಿಯನ್ನು ಮನೆಯಲ್ಲಿ ಇಟ್ಟುಕೊಳ್ಳುವುದನ್ನು ಬಿಟ್ಟು ಇಲ್ಲಿಗೆ ಯಾಕೆ ಕರೆದುಕೊಂಡು ಬಂದ್ರಿ, ಇಲ್ಲಿನ ವ್ಯವಸ್ಥೆ ಗೊತ್ತಿದ್ದರೂ ಕರೆತಂದು ಈಗ ಕಸ್ಟಮರ್ ಮೇಲೆ ಹಲ್ಲೆ ಮಾಡುತ್ತಿದ್ದೀರಾ ಎಂದ ಓನರ್ ಮೇಲೆ ತನ್ನ ಕೆಂಗಣ್ಣು ತಿರುಗಿಸಿದನು. ಅವನ ಕುತ್ತಿಗೆ ಬಿಟ್ಟವನು ಶೂ ಕಾಲಿನಿಂದ ಓನರ್ ಎದೆಗೆ ಅಪ್ಪಳಿಸಿದನು. ಅವನು ನೋವಿನಿಂದ ಕೆಳ ಕುಸಿದರೆ. ಅಲ್ಲೇ ಇದ್ದ ಬಿಯರ್ ಬಾಟಲ್ ತೆಗೆದುಕೊಂಡವ ಓನರ್ ಬಾಯಿಯ ಮೇಲೆ ಅದನ್ನು ಹೊಡೆದು ಚೂರು ಮಾಡಿದನು. ಬಾಯಿಯಿಂದ ರಕ್ತ ಹೊರ ಹೊಮ್ಮಿತು. ಅವನ ಸಮಕ್ಕೆ ಕುಳಿತುಕೊಂಡವ ಇದೇ ಬಾಯಿಯಲ್ವಾ ನನ್ನ ಹೆಂಡತಿಯನ್ನು ಎಂಟರ್ಟೈನ್ಮೆಂಟ್ ಕೊಡು ಅಂದಿದ್ದು, ಆದರೆ ಈಗ ಎಂದವ ದೈತ್ಯ ನಗೆಯಾಡುತ್ತಾನೆ. ಅವನ ರಾಕ್ಷಸ ನಡೆ ಕಂಡ ಎಲ್ಲರೂ ಮೂಲೆಗುಂಪಾದರು. ಇನ್ನೂ ತನ್ನ ಕೋಪ ಇಂಗದೆ ಒಡೆದ ಬಾಟಲನ್ನು ಓನರ್ ಹೊಟ್ಟೆಗೆ ಚುಚ್ಚಿ ಬೆನ್ನಿನ ಭಾಗದಿಂದ ಹೊರ ತೆಗೆದನು. ನೋವಿನಿಂದ ಚೀರಿಕೊಂಡನು. ಬಿಕ್ಕುತ್ತಾ ಹೊರಬಂದವಳ ಕಾಲುಗಳು ಮುಂದೆ ಒಂದು ಹೆಜ್ಜೆ ಇಡಲು ಆಗುವುದಿಲ್ಲವೆಂದು ಸೋತ ಮುಖ ಮಾಡಿದವು. ನಡು ರೋಡಿನಲ್ಲೇ ಕುಸಿಯುತ್ತಾಳೆ. ಪ್ರತಿಯೊಬ್ಬರು ಆಡಿದ ಮಾತುಗಳು ಅವಳ ಸ್ಮೃತಿಯಲ್ಲಿ ಮರುಕಳಿಸಿದಾಗ ತಲೆ ಚಚ್ಚಿಕೊಂಡಳು. ತನ್ನನ್ನು ತಾನೇ ಶಪಿಸಿಕೊಂಡಳು. ಹೆಣ್ಣಿನ ಜನ್ಮಕ್ಕೆ ಧಿಕ್ಕಾರಗೈದಳು. ರೋದಿಸುತ್ತಿದ್ದವಳ ಕಣ್ಣಿಂದ ಕಣ್ಣೀರು ಎಡೆಬಿಡದೆ ಹರಿಯುತ್ತಿದೆ. ಅವಳ ನೋವಿಗೆ ಜೊತೆಯಾದಂತೆ ಗುಡುಗು ಸಿಡಿಲಿನ ಆರ್ಭಟದೊಂದಿಗೆ ವರುಣದೇವ ಆಗಮಿಸುತ್ತಾನೆ. ಆದರೆ ತಾನು ಕುಸಿದ ಸ್ಥಳದಿಂದ ಒಂದಿಂಚೂ ಕದಲಲಿಲ್ಲ. ಅವಳನ್ನೇ ನೋಡುತ್ತಾ ಅಕ್ಷು ಕೂಡ ನೆನೆಯುತ್ತಿದ್ದಾನೆ. ಆದರೆ ಅವನ ನೆನೆಯುವಿಕೆಗೆ ಅರ್ಥವಿಲ್ಲ. ಇವಳ ನೆನೆಯುವಿಕೆಗೆ ಫಲವಿಲ್ಲ. ಕತೆ ಮುಂದುವರೆಯುವುದು. ದೀಪ್ತಿಗೌಡ ಬರೆದಿರುವಂಥ ಈ ಕತೆ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಯಾರೆಲ್ಲ ಏನೋ ಸಬ್ಸ್ಕ್ರೈಬ್ ಮಾಡ್ದೇನೆ ಕತೆ ಓದ್ತಿದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಕತೆ ಓದಿ. ಹಾಗೆ ಕತೆ ಹೇಗಿದೆ ಅಂತ ಕಮೆಂಟ್ ಮೂಲಕ ತಿಳಿಸಿ. Thank you.